ಕತ್ತಲು ಇವತ್ತೇನು ಆವರಿಸ್ಕೊಂಡಿದೆ ಇವತ್ತು ಮತ್ತೆ ನಿಮ್ಮ ಸೂರಜ್‌ರೇವಣ್ಣನ ಮೂಲಕ ಸೂರ್ಯ ಹುಟ್ಟೇ ಹುಟ್ಟುತ್ತೆ ಅಂತ ಹೇಳಕ್ ಬಯಸ್ತೀನಿ ನಾನು. ಇವತ್ತು ಮೂಡ್ಲಿಪ್ಪೆಯಿಂದ ಆ ಬೆಂಕಿ ಶುರುವಾಗಿದೆ. ಈ ದ್ವೇಷದ ರಾಜಕಾರಣ ಮಾಡ್ತಾರೆ ಅಂತ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಕಾಂಗ್ರೆಸ್ ಏನ್ ಇವತ್ತು ಕಾಂಗ್ರೆಸ್ ಅಂತ ಇವತ್ತು ಕುಣಿತಾ ಇದ್ದಾರೆ. ಆ ಸುಡೋಂತ ಪರಿಸ್ಥಿತಿ, ಆ ಕಣ್ಣೀರು ಸುಡೋಂತ ಪರಿಸ್ಥಿತಿ ಅವ್ರಿಗೆ ಬಂದೇ ಬರುತ್ತೆ ಅಂತ ಹೇಳಕ್ ಬಯಸ್ತೀನಿ ನಾನು. ಬೆಳಕಾಗದ್ ಬೆಳಕಾಗೋದು ಒಂದೇ ಅಲ್ಲ, ಸೂರ್ಯ ಹುಟ್ಟೋದು ಒಂದೇ ಅಲ್ಲ, ಆ ಸೂರ್ಯ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾನೆ ಅಂತ ಹೇಳಕ್ ಬಯಸ್ತೀನಿ. ನಿಮ್ ಪ್ರಜ್ವಲ್ ಅಣ್ಣನೂ ಅಷ್ಟೇ, ನಿಮ್ ಸೂರಜ್ ಅಣ್ಣನೂ ಅಷ್ಟೇ. ಇದೇ ಇಪ್ಪತ್ತೈದು ವರ್ಷದ ಹಿಂದೆ ಇವತ್ತೇನು ಸಂಸದರಾಗಿದ್ದಾರೆ, ಅಚಾನಕ್ಕಾಗಿ ಅವ್ರ ತಾತ ನಮ್ಮ ಅಜ್ಜಿ ಮೇಲೆ, ನಮ್ಮ ತಾಯಿ ಮೇಲೆ ಆಸಿಡ್ ಹರ್ಚಿದ್ ಯಾರೂ ಮರಿಬಾರ್ದು, ಯಾರೊಬ್ರು ಮರಿಬಾರ್ದು. ಇಲ್ಲಿರೋ ಹಿರೀಕರಿಗೆ ಮಾತ್ರ ಜ್ಞಾಪಕ ಇರುತ್ತೆ. ಅವ್ರು ಕುದಿ ಇದೇ ರೀತಿ ಕುತಂತ್ರ ಮಾಡಿ, ಇದೇ ರೀತಿ ಒಳಸಂಚು ಮಾಡಿ ನಮ್ಮ ತಾತ ಅವರ ತಮ್ಮನ ಮಕ್ಳ ಕೈಲಿ ನಮ್ಮ ಅಜ್ಜಿ ಮೇಲೆ, ನಮ್ಮ ತಾಯಿ ಮೇಲೆ ಇಬ್ಬರಿಗೂ ನಮ್ಮ ಮನೆ ದೇವರು ಅರ್ಧಳ್ಳಿ ಶಿವನ ಸನ್ನಿಧಾನದಲ್ಲಿ ಅಂತ ಪವಿತ್ರವಾದ ಸ್ಥಳದಲ್ಲಿ ಆಸಿಡ್ ಹಚ್ಚಿಸಿದ್ರು. ಇದೇ ರೀತಿ ಸಂಕಷ್ಟ ಇಡೀ ಕುಟುಂಬಕ್ಕೆ. ಅವತ್ತು ಕೂಡ ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಏನ್ ಕಾಂಗ್ರೆಸ್ ಸರ್ಕಾರ, ಒಂದೇ ಒಂದು ಉದ್ದೇಶ. ಇವತ್ತು ನೂರ ಮೂವತ್ತೈದು ಸೀಟು, ಅವತ್ತು ಕೂಡ ನೂರ ಮೂವತ್ತು ಸೀಟು. ದೇವೇಗೌಡರ ಕುಟುಂಬ ಮುಗಿಸ್ಬೇಕು, ರೇವಣ್ಣವ್ರ ಕುಟುಂಬ ಮುಗಿಸ್ಬೇಕು, ದೇವೇಗೌಡರ ಕುಟುಂಬನ ಮುಗಿಸ್ಬೇಕು. ಆದ್ರೆ ಏನಾಯ್ತು ಸ್ವಾಮಿ, ಇದೇ ಇಪ್ಪತ್ತೈದು ವರ್ಷದಿಂದ ಇದೇ ತರ ಸಂಕಷ್ಟ ತಂತ್ರ ನಮ್ಮ ಕುಟುಂಬಕ್ಕೆ ಏನಾಯ್ತು ಸ್ವಾಮಿ? ಸುಮಾರು ಜನ ಹಿರೀಕರಿದ್ರೆ ನೀವೆಲ್ಲ ಆ ಅನುಭವನ ಯಾರು ಮರಿಬೇಡಿ. ಇದು ಅದೇ ಒಂದು ರೀತಿಯ ಅನುಭವ ಅಂತ ಹೇಳಕ್ ಬಯಸ್ತೀನಿ ಈ ಸಂದರ್ಭದಲ್ಲಿ ನಾನು.